ಶಿವಮೊಗ್ಗ ನಗರದಲ್ಲಿರುವ ಗುತ್ಯಪ್ಪ ಕಾಲೋನಿ, ಇಲ್ಲಿ ಒಂದು ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಬಂದಿದ್ವಿ. ಎಷ್ಟು ಕೊಡ್ತೀರಾ ಸರ್ ನೀವು ಇಲ್ಲಿ ಒಬ್ರಿಗೆ? ಒಬ್ರಿಗೆ 5 ಕೆಜಿ. ಪಟ್ಟಿ ಹಾಕ್ಬೇಕು ಇಲ್ಲಿ, ಅರ್ಥ ಆಯ್ತಾ?
ನಾವು ಒಬ್ರೇ, ನಮ್ದು ಒಂದೇ ನ್ಯಾಯಬೆಲೆ ಅಂಗಡಿ ಸ್ಟೇಟ್ ಅಲ್ಲಿ ಏನ್ ಪ್ರೊಸೀಜರ್ ಇರುತ್ತೆ ಅದನ್ನ ಪ್ರೊಸೀಜರ್ ನಾವು ಫಾಲೋ ಮಾಡ್ತೀವಿ. ಸರ್ಕಾರ
ಈ ಫುಡ್ ಇನ್ಸ್ಪೆಕ್ಟರ್ ನಂಬರ್ ಯಾಕೆ ಹಾಕ್ಸಿಲ್ಲ ನೀವು? ಫುಡ್ ಆಫೀಸರ್ ಹೇಳಿಲ್ವಾ?
ನಂಬರ್, ಫುಡ್ ಇನ್ಸ್ಪೆಕ್ಟರ್ ನಂಬರ್ ಅನ್ನ ಅಲ್ಲಿ ನಾಮಫಲಕದಲ್ಲಿ ಹಾಕ್ಲೇಬೇಕು.
ನಮ್ಮ ಗಮನಕ್ಕೆ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವೊಂದು ಇವ್ರಿಗೆ ಲೈಸೆನ್ಸ್ ಕೊಡುವಾಗ ಯಾವ ಆಧಾರದಲ್ಲಿ ಕೊಟ್ಟಿರ್ತೀರ ಇವರಿಗೆ? ಸುಮ್ಮನೆ ಅಕ್ಕಿ ಹಂಚ್ಬಿಡಿ ಅಂತ ಕೊಟ್ಟಿರ್ತೀರ?
ನಂಬರ್ ಅನ್ನ ಹಾಕ್ಲೇಬೇಕು.
ಏನು ನಮ್ಗೆ ಮಾಹಿತಿನೇ ಇಲ್ಲ, ನಮ್ಗೆ ತಿಳಿಸ್ಲಿಲ್ಲ ಅಂತ ಹೇಳ್ತಿದ್ದಾರೆ ಅವರು. ನಿಮ್ಮ ಮೇಲೆ ಹೇಳ್ತಿದ್ದಾರೆ.
ಹಾಕ್ಲೇಬೇಕು, ಅವೆಲ್ಲ ಇಲ್ಲ.
ಇದು ಎಲ್ಲಾ ಸರ್ಕಾರಿ ನ್ಯಾಯಬೆಲೆ ಅಂಗಡಿಯಲ್ಲಿ ಇದನ್ನು ಡಿಸ್ಪ್ಲೇ ಮಾಡ್ಬೇಕು. ಎಲ್ಲರಿಗೂ ಮಾಹಿತಿ ಮೊದಲೇ ತಿಳಿಸಿರ್ತೀರ ನೀವು?
ಹೌದು, ಕಂಡೀಷನ್ ಮೊದ್ಲಿಗೆ ಇರುತ್ತೆ.
15 ಕೆಜಿ 330 ಗ್ರಾಮ್, ಯಾಕೆ 40 ಗ್ರಾಮ್? ಹಾ, ಸರಿ, ಆಯ್ತು, ಓಕೆ. ಹಾಗಾದ್ರೆ ಕಮ್ಮಿ ಹಾಕ್ಕೊಟ್ರಿ. 540 ಗ್ರಾಮ್ ಚೀಲ ಇದೆ ಅಂದ್ರೆ 15 ಕೆಜಿ 540 ಗ್ರಾಮ್ ಇರ್ಬೇಕೀಗ. ಇಲ್ಲಿ ಎಷ್ಟಿದೆ ಈಗ? ಎಷ್ಟಿದೆ? ಯಾಕೆ ಕಮ್ಮಿ ಕೊಟ್ರಿ?
ಕಡಿಮೆ ಕೊಟ್ಟಿಲ್ಲ ರೀ.
ಅಲ್ಲ, ಜಾಸ್ತಿ ಹಾಕೋಂಗಿಲ್ಲ. ಜಾಸ್ತಿ ಹಾಕಿದ್ರೆ ಅವ್ರಿಗೆ ಎಕ್ಸ್ಟ್ರಾ ಎಲ್ಲಿ ಬರ್ತಾ ಇದೆ? ಸಾರ್ವಜನಿಕರು ದಯವಿಟ್ಟು ಅವರು ತೂಕ ಕೊಟ್ಟ ಸುಮ್ಮನೆ ಕೊಡ್ತಾರೆ ತಗೊಳ್ಳಿ ಅಂದ್ರೆ ತಗೊಳ್ಳಿ. ನೀವು ಅಲ್ಲೂ ಆ ಕಡೆ ನೋಡ್ಬೇಕು, ಡಿಸ್ಪ್ಲೇ ಆ ಕಡೆ ಇರುತ್ತೆ. ಯಾರು ಕೂಡ ಹಣ ಕೊಡೋಗಿಲ್ಲ ಇಲ್ಲಿ, 1 ರೂಪಾಯಿ ಕೂಡ ಕೊಡಂಗಿಲ್ಲ. 1 ರೂಪಾಯಿ ಇಲ್ಲಿ ಕಾಣಿಕೆ ಡಬ್ಬಿಗೆ ಹಾಕಿ ಹೋಗಿ ಅಂದ್ರೆ ಇಲ್ಲ, ಅವ್ರು ತಗೊಳೋಗಿಲ್ಲ. ಇದು ಕಾರ್ಡಿಗೆ 10 ರೂಪಾಯಿ ಕೊಡ್ತಾರಂತ ಮಾಹಿತಿ ಇತ್ತು. ಬಂದ್ವಿ. ಇಲ್ಲಿ ಬಂದಾಗೆ ಒಬ್ರು ಮೇಡಮ್ ಅವರು ರೇಷನ್ ಕಾರ್ಡ್ ಜೊತೆನೆ 10 ರೂಪಾಯಿ ಇಟ್ಕೊಂಡಿದ್ರು ಚಿಲ್ಲರೆ. ಅವ್ರು ಏನೋ ಒಂದು ಉತ್ತರ ಕೊಟ್ಟು ಅವ್ರ ಕೆಲಸ ಆಯ್ತು. ತೂಕನೂ ಅಷ್ಟೇ 200 ಗ್ರಾಮ್ ಕಮ್ಮಿ ಕೊಟ್ಟಿದ್ರು. ಅದನ್ನ ಅವ್ರು ಕೇಳಿದಾಗ ಏನೋ ಮಿಸ್ ಆಯ್ತು ಅಂತ ಹೇಳಿ ಒಂದು ಉತ್ತರ ಕೊಟ್ಟಿದ್ದಾರೆ. ಆಮೇಲೆ ಒಂದು ಅರಿವು ಕೊಟ್ಟಿದ್ವಿ, ಇಲ್ಲಿ ಒಂದು ಫುಡ್ ಇನ್ಸ್ಪೆಕ್ಟರ್ ನಂಬರ್ ಹಾಕ್ಬೇಕು, ಆಮೇಲೆ ಏನೇ ತೂಕ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಅವರಿಗೆ ಕಂಪ್ಲೇಂಟ್ ಮಾಡಿ ಅಂತ ಹೇಳಿ ನಂಬರ್ ಕೊಟ್ಟು ಅವರ ಸಾರ್ವಜನಿಕರಿಗೆ ಅರಿವು ಮಾಡಿದ್ವಿ.